Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆಗಲೇ ಟೈಮ್ ಆಗಿದೆ, ಮಧ್ಯಾಹ್ನ ಒಂದು 3 ಗಂಟೆ ಆ ಥರ. ಬಟ್ ಮಳೆ ಬರ್ತದೆ. ಮಳೆ ಏನೋ ನಿಂತೇ ಹೋಯಿತು. ಒಂದು ಸ್ವಲ್ಪ ದಿನ ಕಂಟಿನ್ಯೂಸ್ ಆಗಿ ಸ್ಟಾರ್ಟ್ ಆಗಿತ್ತು. ಬಟ್ ಇವಾಗ ಏನೋ ಸ್ವಲ್ಪ ಬಿಸಿಲೆಲ್ಲ ಬರ್ತಾಯಿತ್ತಲ್ಲ, ಸ್ಟಾಪ್ ಆಯಿತು ಇವಾಗ ಮಳೆ ಅಂತ ಅಂದ್ಕೊಳ್ಳೋ ಅಷ್ಟರಲ್ಲೇ ಮತ್ತೆ ಇವಾಗ ಶುರು ಆಗಿದೆ. ವೆದರ್ ಅಂತೂ ಸ್ವಲ್ಪ ಚಳಿ ಚಳಿ ಇರೋದ್ರಿಂದ ಬಿಸಿ ಬಿಸಿಯಾಗಿ ಏನಾದರೂ ಮಾಡು ಅಂತ ಅಂತ ಇದ್ಲು ಚಿಂಟು. ಏನಾದರೂ ಬಿಸಿಯಾಗಿ ಮಾಡಿಕೊಡು ಮಮ್ಮಿ, ಅನ್ನ ಸಾಂಬಾರು ಬೇಡ ಅಂತ. ಆಮೇಲೆ ನಾನು ಗ್ಯಾರೋಯಿಂದ ಆ್ಯಕ್ಚುಲಿ ರೈಸ್ ಕುಕ್ಕರ್ ತರಿಸಿದ್ದು. ಸೊ ಅದರಿಂದನೇ ಇವತ್ತು ಗೀ ರೈಸ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದೆ. ಸೊ ಆ ರೆಸಿಪಿ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ನಾನೇನಂತ ಹೇಳಿದರೆ, ಸೌರ ಕಲೆಕ್ಷನಲ್ಲಿ ಆರೆಂಜ್ ಕಲರ್ ಸ್ಯಾರಿ ಹಾಗೆ ವೈಟ್ ಕಲರ್ ಬ್ಲೌಸು, ಈ ಥರ ಚೆಕ್ಸ್ ಬರುತ್ತೆ ಆರೆಂಜಲ್ಲಿ. ಸೊ ಇದಕ್ಕೆ ವೈಟ್ ಕಲರ್ ಬ್ಲೌಸ್ ಬರುತ್ತೆ. ತುಂಬಾ ಚೆನ್ನಾಗಿದೆ ಈ ಒಂದು ಸ್ಯಾರಿ ಫ್ರೆಂಡ್ಸ್. ಈ ಒಂದು ಕಾಂಬಿನೇಷನ್ ತುಂಬಾ ಅಟ್ರಾಕ್ಟ್ ಆಗಿರುತ್ತೆ. ರಮ್ಯಾನು ಕೇಳಿದ್ಲು, ಸೊ ಅವಳಿಗೂ ಕೊಡಬೇಕು. ಸಖತ್ ಇಷ್ಟಪಟ್ಟಿದ್ಲು. ಈ ಕಲರಲ್ಲಿ ನಾನು ಸ್ಟಿಚ್ ಮಾಡಿಸ್ಕೊಳ್ಬೇಕು ಸೌಮ್ಯ, ನಂಗೆ ಕೊಡು ಅಂತ ಹೇಳಿಬಿಟ್ಟು. ತುಂಬ ಚೆನ್ನಾಗಿದೆ ಆರೆಂಜ್ಗೆ ವೈಟು. ಇಲ್ದಾಗೆ ನೀವು ಕೂಡ ಏನಾದರೂ ಈ ಸ್ಯಾರಿನ ಬುಕ್ ಮಾಡಬೇಕು ಅಂತ ಹೇಳಿದರೆ saura.collection page ಇನ್ಸ್ಟಾಗ್ರಾಮ್ಗೆ ವಿಸಿಟ್ ಮಾಡಿ ಬೈ ಮಾಡ್ಬೋದು. ಹಾಗೆ ನಾನು ವಾಟ್ಸಪ್ ನಂಬರ್ ಕೂಡ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನ್ನಲ್ಲಿ ಕೂಡ ಮೆನ್ಷನ್ ಮಾಡಿರ್ತೀನಿ, ನೀವು ಹೋಗಿ ಬೈ ಮಾಡ್ಬೋದು. ಹಾಗೆ ಫ್ರೆಂಡ್ಸ್, ಇವತ್ತು ಮಳೆ ಬರ್ತಾಯಿತ್ತು. ಸೊ ಈ ಮಳೆಗೆ ಬಿಸಿ ಬಿಸಿ ಏನಾದರೂ ಮಾಡು ಮಮ್ಮಿ, ಅನ್ನ ಸಾಂಬಾರು ಬೇಡ ಅಂತ ಚಿಂಟು ಕೇಳಿದ್ಲು. ಸೊ ಹಾಗಾಗಿ ನಾನು ಗೀ ರೈಸ್ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಸೊ ಆ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ. ಅದಕ್ಕೆ ನಾನು ಮೊದಲಿಗೆ ಒಂದು 5 ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ 1 ಗ್ಲಾಸ್ ಅಕ್ಕಿಗೆ. ಜೊತೆಗೆ 1-2 ಬೆಳ್ಳುಳ್ಳಿ ಚಿಕ್ಕದಾಗಿರೋದು, ಹಾಗೆ 1 ಇಂಚು ಶುಂಠಿ ಇಷ್ಟನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಹಾಗೆ 2 ಗಡ್ಡೆ ಈರುಳ್ಳಿನ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಪುದೀನ ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ತೆಗೆದಿಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಪುದೀನ ಮತ್ತು ಕೊತ್ತಂಬರಿನ ನಾನು ಚಿಕ್ಕ ಚಿಕ್ಕದಾಗಿ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಪುದೀನ ಎಲೆಗಳನ್ನ ಬಿಡಿಸಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ನಾನು ಮಿಕ್ಸಿ ಜಾರಿಗೆ ಮೊದಲಿಗೆ ಒಂದು 5 ಹಸಿಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ಶುಂಠಿ, 1 ಇಂಚ್ ಶುಂಠಿ ತೊಗೊಂಡಿದ್ದೀನಿ, ಅದನ್ನು ಹಾಕ್ತಿದ್ದೀನಿ. ಜೊತೆಗೆ ಬೆಳ್ಳುಳ್ಳಿ ಅದು ಕೂಡ ಸೇರಿಸ್ಕೊಂಡು ಈ ಮೂರನ್ನು ಸ್ವಲ್ಪ ನೀರು ಹಾಕ್ಕೊಂಡು ಸಣ್ಣಕ್ಕೆ ನಾನು ರುಬ್ಕೊಳ್ತೀನಿ. ಮೊದಲು ತರ್ತರಿಯಾಗಿ ರುಬ್ಕೊಂಡ್ಬಿಟ್ಟು ಆಮೇಲೆ ಸ್ವಲ್ಪ ನೀರು ಹಾಕಿ ಫುಲ್ ಸಣ್ಣಕ್ಕೆ ಅದನ್ನು ಪೇಸ್ಟ್ ಮಾಡ್ಕೋಬೇಕು. ಆಮೇಲೆ ನಾನು ಅದ್ರ ಹಾಗೆ ಫ್ರೆಂಡ್ಸ್, ಮಸಾಲೆನ ನಾನು ಸಣ್ಣಗೆ ರುಬ್ಕೊಂಡಿದ್ದಾಗಿದೆ. ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿನ ಜೊತೆಗೆ ನಾನು ಚಕ್ಕೆ, ಲವಂಗ, ಸ್ವಲ್ಪ ಸ್ಟಾರ್ ಹೂವು, ಮರಾಠಿ ಮೊಗ್ಗು, ಜೊತೆಗೆ ಒಂದೆರಡು ಪಲಾವ್ ಎಲೆ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಒಂದು ತಟ್ಟೆಲೆಲ್ಲನೂ ಎತ್ತಿಟ್ಕೊಂಡಿದ್ದೀನಿ.
ಹಾಗೆ ಫ್ರೆಂಡ್ಸ್, ನಾನು Agaro electric rice ಕುಕ್ಕರನ್ನು ಯೂಸ್ ಮಾಡಿಕೊಂಡು ಇವತ್ತು ಗೀ ರೈಸನ್ನು ಮಾಡ್ತಾಯಿದ್ದೀನಿ. ರೈಸ್ದು ಬೌಲ್ ಏನು ಕೊಟ್ಟಿದ್ದಾರೆ ಅದನ್ನು ನಾನು ಅಗ್ಯಾರೋ ರೈಸ್ ಕುಕ್ಕರಲ್ಲಿ ಹಾಕಿದ್ದೀನಿ. ಸೊ ಒಂದೆರಡು ನಿಮಿಷ ನಾನು ಕುಕ್ಕರನ್ನು ಬಿಸಿ ಮಾಡ್ಕೊಂಡಿದ್ದಾಯಿತು, ಆನ್ ಮಾಡಿಕೊಂಡು. ಸೊ ಮೊದಲಿಗೆ ನಾನು ಗೀ ರೈಸ್ ಮಾಡಲಿಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪನ ಆ್ಯಡ್ ಮಾಡ್ಕೊಳ್ತೀನಿ. ಹಾಗೆ ತುಪ್ಪ ಹಾಕಿದ ನಂತರ ಮತ್ತೆ ಇನ್ನೊಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಳ್ತಾ ಇದ್ದೀನಿ. ಬರೀ ತುಪ್ಪ ಹಾಕಿದ್ರೆ ಅಷ್ಟೇ ಚೆನ್ನಾಗಿರಲ್ಲ, ಏನಕ್ಕಂದರೆ ತಣ್ಣಗಾದ್ಮೇಲೆ ಗೀ ರೈಸ್ ಏನಾಗುತ್ತೆ, ಸ್ವಲ್ಪ ತುಪ್ಪ ಎಲ್ಲ ಮೆತ್ಕೊಂಡಂಗೆ ಅನ್ನಿಸ್ತಾ ಇರುತ್ತೆ ರೈಸಲ್ಲಿ. ಸೊ ಹಾಗಾಗಿ ನಾನು ಇವಾಗ ಎಣ್ಣೆ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ ಒಂದೆರಡು ಟೇಬಲ್ ಸ್ಪೂನಷ್ಟು. ಹಾಗೆ ಫ್ರೆಂಡ್ಸ್, ಎಣ್ಣೆ ಮತ್ತು ತುಪ್ಪ ಬಿಸಿ ಆದ ನಂತರ ನಾನು ಏನು ಚಕ್ಕೆ ಲವಂಗ, ಮರಾಠಿ ಮೊಗ್ಗು, ಸ್ಟಾರ್ ಹೂವು, ಚಕ್ಕೆ ಲವಂಗ ಎಲ್ಲನೂ ಸ್ವಲ್ಪ ಬಿಸಿ ಮಾಡಲಿಕ್ಕೆ ಹಾಕ್ಕೊಂಡಿದ್ದೀನಿ ಎಣ್ಣೆಯಲ್ಲಿ. ಅದು ಸ್ವಲ್ಪ ಚೆನ್ನಾಗಿ ಬಿಸಿ ಆದಾಗ, ಅಂದರೆ ಚಟ್ಪಟ್ ಅಂತ ನಮಗೆ ಸೌಂಡ್ ಕೇಳಿಸುತ್ತೆ ಅಲ್ವ, ಆವಾಗ ನಾನು ಅದಕ್ಕೆ ಈರುಳ್ಳಿ ಸೇರಿಸ್ಕೊಳ್ತೀನಿ. ಈರುಳ್ಳಿನ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಈರುಳ್ಳಿ ಹಾಕಿದ್ಮೇಲೆ ಈರುಳ್ಳಿ ಬಾಡೋವರೆಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ಫ್ರೆಂಡ್ಸ್, ನಾನು ಇದಕ್ಕೆ ಒಂದೆರಡು ಪಲಾವ್ ಎಲೆ ಏನಿದೆ ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಪಲಾವ್ ಎಲೆನ ಸೇರಿಸಿದ್ಮೇಲೆ ಮತ್ತೆ ನಾವು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದು ಫ್ಲೇವರ್ ಎಲ್ಲ ಚೆನ್ನಾಗಿ ಈರುಳ್ಳಿ ಜೊತೆ ಮಿಕ್ಸ್ ಆಗಬೇಕು. ಹಾಗೆ ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು ಈರುಳ್ಳಿ ಎಲ್ಲ ಚೆನ್ನಾಗಿ ರೋಸ್ಟ್ ಆಗ್ತಾ ಇದೆ. ಹಾಗೆ ಪಲಾವ್ ಎಲೆ ಕೂಡ ಚೆನ್ನಾಗಿ ರೋಸ್ಟ್ ಆಗ್ತಾ ಇದೆ. ಅದರ ಜೊತೆ ಅದಕ್ಕೆ ನಾವು ಚೆನ್ನಾಗಿ ಎಲೆ ಎಲ್ಲ ಬಿಡಿಸಿಟ್ಕೊಂಡಿದ್ವಿ ಅಲ್ವಾ, ಕೊತ್ತಂಬರಿ ಸೊಪ್ಪು ಕೂಡ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ವಿ, ಅದನ್ನು ಕೂಡ ಇವಾಗ ನಾನು ಅದರಲ್ಲಿ ಸೇರಿಸ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾವು ರುಬ್ಬಿಟ್ಕೊಂಡಿದ್ವಿ ಅಲ್ವಾ ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಏನಿದೆ ಆ ಪೇಸ್ಟ್ ಕೂಡ ಹಾಕ್ಬಿಟ್ಟು ಇವಾಗ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅಂದರೆ ಹಸಿ ವಾಸನೆ ಎಲ್ಲ ಏನಿದೆ ಅದು ನೀಟಾಗಿ ಹೋಗಬೇಕು. ಅಲ್ಲಿವರೆಗೂ ನಾವು ಒಂದು 5 ನಿಮಿಷ, ಒಂದು 5 ನಿಮಿಷನೂ ಬೇಡ, ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ಫ್ರೆಂಡ್ಸ್, ಅದು ಹಸಿ ವಾಸನೆ ಎಲ್ಲ ಹೋದ್ಮೇಲೆ ನಾನು ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ. ನಮಗೆ ರುಚಿಗೆ ಎಷ್ಟು ಬೇಕು ತಕ್ಕಂತೆ ಅದಕ್ಕೆ ಸಾಲ್ಟ್ ಹಾಕ್ಕೊಳ್ಬೇಕು. ಸೊ ಸಾಲ್ಟ್ ಹಾಕಿದ್ಮೇಲೆ ಮತ್ತೆ ನಾನು ಅದನ್ನು ಇನ್ನೊಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ಎಲ್ಲ ಕಡೆ ಸಾಲ್ಟು ಸ್ಪ್ರೆಡ್ ಆಗೋ ಹಾಗೆ. ಹಾಗೆ ನಾನು ಒಂದು ಗ್ಲಾಸಷ್ಟು ಅಕ್ಕಿನ ತೊಳೆದು ಎತ್ತಿಟ್ಕೊಂಡಿದ್ದೆ, ಇವಾಗ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಸೊ ಮೆಷರ್ಮೆಂಟ್ ಕಪ್ಪಲ್ಲಿ ನಾವು ಅಕ್ಕಿ ತೊಗೊಳ್ಬೇಕು. ನಾನು ಮೆಷರ್ಮೆಂಟ್ ಕಪ್ಪಲ್ಲಿ ಬಂದು 1.5 ಗ್ಲಾಸಷ್ಟು ತೊಗೊಂಡಿದ್ದೆ. ನಾನು ನಾರ್ಮಲ್ ಕಪ್ಪಲ್ಲಿ ಅಂದರೆ 1 ಗ್ಲಾಸ್ ಅಷ್ಟು ಬಂತು. ಸೊ ಇವಾಗ ಅದನ್ನು ಚೆನ್ನಾಗಿ ಅಕ್ಕಿ ಹಾಕಿದ್ಮೇಲೆ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ ನಾನು. ಅದಷ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಹಾಗೆ ಫ್ರೆಂಡ್ಸ್, ನೀಟಾಗಿ ಮಿಕ್ಸ್ ಆದಮೇಲೆ ನಾನು ಮೆಷರ್ಮೆಂಟ್ ಕಪ್ಪಲ್ಲಿ ನಾನು 1.5 ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೆ ಅಂತ ಹೇಳಿದೆ ಅಲ್ವಾ. ಸೊ ಇವಾಗ ನೀರು ಹಾಕ್ಕೊಳ್ತಾ ಇದ್ದೀನಿ. 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸಷ್ಟು ನೀರು, ಅಂದರೆ 1 ಕಪ್ಪಿಗೆ 2 ಕಪ್ ಅದರಲ್ಲಿ ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀರು ಹಾಕಾದ್ಮೇಲೆ ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡ್ಕೊಳ್ತೀನಿ ನಾನು ಇನ್ನೊಂದು ಸಲ ಮಸಾಲೆ ಎಲ್ಲನೂ. ಹಾಗೆ ಫ್ರೆಂಡ್ಸ್, ನೋಡ್ತಾ ಇದ್ದೀರಾ ಅಲ್ವಾ, ಚೆನ್ನಾಗಿ ಮುಚ್ಚಿಬಿಟ್ಟು ನಾನು ಇವಾಗ ಕುಕ್ಕರ್ದು ಮುಚ್ಚಳನ ಲಾಕ್ ಮಾಡ್ತಾಯಿದ್ದೀನಿ. ಸೊ ಕುಕ್ಕರ್ ಮುಚ್ಚಳ ಲಾಕ್ ಮಾಡಾದಮೇಲೆ ನಾನು ಅದು ಬಾಯ್ಲ್ಡ್ ಆಗೋವರೆಗೂ ವೆಯ್ಟ್ ಮಾಡ್ತಿದ್ದೀನಿ. ನಾನು ವೈಟ್ ರೈಸ್ ಇದು ಆಪ್ಷನಲ್ಲಿ ಇಟ್ಟಿದ್ದೀನಿ. ಸೊ ಫೈನಲಿ ಏನಂದರೆ ರೈಸ್ ಆಗ್ತಾಯಿದೆ. ಹಾಗೆ ಫ್ರೆಂಡ್ಸ್, ರೈಸ್ ಆಗಬೇಕಾದ್ರೆ ಲಾಸ್ಟ್ 10 ಮಿನಿಟ್ಸ್ ಏನಿರುತ್ತೆ ಆವಾಗ ಅಲ್ಲಿ ಟೈಮಿಂಗ್ಸ್ನ ತೋರಿಸೋದಕ್ಕೆ ಶುರು ಮಾಡುತ್ತೆ. ಸೊ ರೈಸ್ ಆದಾಗ ನಮಗೆ ಗೊತ್ತಾಗುತ್ತೆ. ಇವಾಗ ಫೈನಲಿ ರೈಸ್ ಆಗಿದೆ, ನೋಡ್ತಾ ಇರ್ಬೋದು. ಓಪನ್ ಮಾಡ್ತಾ ಇದ್ದೀನಿ, ಸ್ಮೆಲ್ ಅಂತೂ ಸಖತ್ತಾಗಿ ಬರ್ತಾಯಿದೆ, ಫುಲ್ ಘಮ ಘಮ ಅಂತ ಇದೆ, ಉದುರುದ್ರಾಗಿ ಬಂದಿದೆ. ಹಾಗೆ ಫ್ರೆಂಡ್ಸ್, ನೀವು ಒಂದು ಈ ಎಲೆಕ್ಟ್ರಿಕ್ Agaro ರೈಸ್ ಕುಕ್ಕರ್ನ ನೀವು ಕೂಡ ಬೈ ಮಾಡಬೇಕು ಅಂತ ಹೇಳಿದರೆ ನಾನು ಈ ಒಂದು ಲಿಂಕ್ನ ನನ್ನ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ. ಸೊ ನೀವು ಕೂಡ ವಿಸಿಟ್ ಮಾಡಿ ಬೈ ಮಾಡ್ಬೋದು. ಫೈನಲಿ ಚಿಂಟು ಕೇಳಿದಾಗೆ ಈ ಒಂದು ಚಳಿಗೆ ಗೀ ರೈಸ್ ರೆಡಿ ಆಗಿದೆ. ಹಾಗೆ ಈ ರೆಸಿಪಿ ಕೂಡ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಹಾಗೆ ನೀವು ಕೂಡ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಚಿಂಟು ಕೂಡ ಮಮ್ಮಿ ಊಟ ಬಡಿಸ್ಕೊಡಿ ಮಮ್ಮಿ ಅಂತ ಇದ್ಲು. ಸೊ ಹಾಗಾಗಿ ಅವಳು ಕೂಡ ಬಡಿಸ್ಕೊಡ್ತಾ ಇದ್ದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗೆ ಬಂತು ಅಂತ ಹೇಳಿ ಫೈನಲಿ ಗೀ ರೈಸು. ಅದು ತುಂಬ ಚಳಿ ಆಗ್ತಾಯಿದೆ. ಸೊ ನೋಡಿದ್ರಲ್ಲ, ನಾನು ಹೇಳ್ದಾಗೆ ಗೀ ರೈಸ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳಿದೆ. ಸೊ ಗೀ ರೈಸ್ ರೆಸಿಪಿನ ಶೇರ್ ಮಾಡಿದ್ದೀನಿ, ಹಾಗೆ ಹೇಗಿದೆ ಅಂತ ಅಂದ್ಬಿಟ್ಟು ನೀವು ಕೂಡ ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಳಿ. ಬಟ್ ಏನಂದರೆ ಈ ಗೀ ರೈಸ್ಗೆ ಫ್ರೆಂಡ್ಸ್ ನಾರ್ಮಲಾಗಿ ಚಟ್ನಿ ದಾಲ್ ಎಲ್ಲದಕ್ಕಿಂತ ಮಜಾ ಏನಂತಂದರೆ ಚಿಕನ್ ಗ್ರೇವಿ ಅಂತೂ ಸಖತ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಬಟ್ ಇವತ್ತು ಚಿಕನ್ ಗ್ರೇವಿ ಮಾಡಿಲ್ಲ. ಆ್ಯಕ್ಚುಲಿ ಏನು ರೀಸನ್ ಅಂತ ಇದ್ದರೆ ನಾನು ಟ್ಯೂಸ್ಡೇ ತಿನ್ನೋದಿಲ್ವಲ್ಲ ಹಿಂಗಿದ್ರು, ಸೊ ಮಾಡಿಲ್ಲ. <laughs> ನಮ್ಮ ಮನೆಯಲ್ಲಿ ಬರೀ ಸ್ವಲ್ಪ ಸ್ಪೈಸಿಯಾಗಿ ಮಾಡ್ಕೊಂಡಿದ್ದಷ್ಟೇ, ಸ್ವಲ್ಪ ಖಾರವಾಗಿ ಮಾಡ್ಕೊಂಡಿದ್ದು ಗೀ ರೈಸ್ನ, ಇಲ್ಲಾಂದರೆ ಖಾಲಿ ಗೀ ರೈಸ್ ತಿನ್ನೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ಸೊ ಏನಾದರೂ ಇದ್ರ ಜೊತೆ ಏನಾದರೂ ಗೀ ರೈಸ್ಗೆ ಗ್ರೇವಿ, ಚಿಕನ್ ಗ್ರೇವಿ ಇದ್ದಿದ್ರಂತೂ ಇನ್ನೂ ಸೂಪರ್ ಆಗಿರೋದು ಈ ವೆದರಿಗೆ. ಇವ್ರೇನಂದ್ರೆ ಜೋರ ಕೇಳಿಸ್ಬಿಟ್ಟು ಸುಸ್ ಅಂತಾರೆ, ಏರು ಏರು ಅಂದ್ರೆ ಏನೋ ಹೇಳ್ತವ್ರೆ ನಮ್ಮ ಮನೆಯವರು. ಅದಕ್ಕೆ ನಾನು ಕಟ್ ಮಾಡಿಬಿಟ್ಟು ಆಮೇಲೆ ಮತ್ತೆ ಸ್ಟಾರ್ಟ್ ಮಾಡಿದೆ, ಏನ್ರಿ ಹೇಳ್ರಿ ಅಂದ್ಬಿಟ್ಟು. ಜೀವಿತ್ಗೆ ನಾನು ಮಿಂತ್ರದಿಂದ ಒಂದು ಶರ್ಟ್ ಬುಕ್ ಮಾಡೋಣ ಅಂತ ನೋಡ್ತಾಯಿದ್ದೆ. ಬಟ್ ಏನಂತ ಹೇಳಿದ್ರೆ ಅವ್ರಿಗೆ ಬರ್ಡೇ ದಿನ ಬರೀ ಫೋನ್ ಕಾಲ್ ಇರುತ್ತೆ ಅಷ್ಟೇ. ಸೊ ಅವನ್ನ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಅಯ್ಯಪ್ಪ, ಅವ್ನ ಬರ್ಡೇ ಟೈಮಲ್ಲಿ ಲಾಸ್ಟ್ ಟೈಮೂ ಅವ್ನಿಗೆ ಹಿಂಗೇನೆ ಬಿಟ್ಟು ಬಂದಿದ್ವಿ ಆಗ್ತಾನೆ. ಫಸ್ಟ್ ಟೈಮ್ ಅಲ್ವಾ ಲಾಸ್ಟ್ ಟೈಮ್ ಬಿಟ್ಟು ಬಂದಿದ್ದು. ಈ ಸಲ ಸ್ವಲ್ಪ ಏನು ಅಡ್ಜಸ್ಟ್ ಆಗಿ ಆರಾಮಾಗಿದ್ದಾನೆ.
ಲಾಸ್ಟ್ ಟೈಮು ಏನಿಲ್ಲ, ಅವನು ಆರಾಮಾಗೇ ಇದ್ದ. ನಮಗೆ ಸ್ವಲ್ಪ ಬಿಟ್ಟು ಬಂದಿದ್ವಲ್ಲ, ಬೇಜಾರಾಗ್ತಾಯಿತ್ತು. ಇವಾಗೆಲ್ಲ ಆರಾಮಾಗಿರ್ತಾನೆ ಅಂತ ನಮಗೂ ಅನಿಸುತ್ತೆ. ಬಟ್ ಅವ್ನ ಬರ್ಡೇ ದಿನ ಅಟ್ಲೀಸ್ಟ್ ಒಂದು ಶರ್ಟ್ ಆದರೂ ಕೊರಿಯರ್ ಮಾಡೋಣ ಅಂತ ಅಂದ್ಕೊಂಡು ಒಂದು ಜೊತೆ ಡ್ರೆಸ್ ಆದರೂ ಕಳ್ಸೋಣ ಅಂತೇಳಿ ನಾನು ಜಸ್ಟ್ ಶರ್ಟ್ ಮಾಡಿದೆ. ನಾನು ಪ್ಯಾಂಟ್ ಇನ್ನೂ ಸೆಲೆಕ್ಟ್ ಮಾಡಿರಲಿಲ್ಲ. ಶರ್ಟ್ ನಂಗೆ ಸೆಲೆಕ್ಟ್ ಮಾಡಾಯಿತು ಅಂದ್ಬಿಟ್ಟು ಅದು ನನಗೆ ಕಾರ್ಟಲ್ಲಿ ಇಟ್ಟಿದ್ದೆ, ಬುಕ್ ಮಾಡಿದೆ. ಬಟ್ ಇನ್ನೂ ಇದು ಮಾಡಿಲ್ಲ ನಾನು. ಏನಂತ ಹೇಳಿದ್ರೆ ಪ್ಯಾಂಟ್ ಮಾಡಿಲ್ಲ. ಪ್ಯಾಂಟ್ನ ಇವಾಗ ನಾನು ಸೆಲೆಕ್ಟ್ ಮಾಡಬೇಕು. ಮಾಡಿಬಿಟ್ಟು ಅದು ಕೂಡ ಬುಕ್ ಮಾಡಿಬಿಡ್ತೀನಿ. ನಾಳೆ ನಾಡಿದ್ದಷ್ಟರಲ್ಲಿ ಬಂದರೆ ಅವ್ನು ಕೊರಿಯರ್ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ. ಹಾಗೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ರೆಸಿಪಿ ಕೂಡ ನಿಮ್ಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.